ವಾಹನ ವಿತರಣೆ ಕಾರ್ಯಕ್ರಮ ಮಾಡಬೇಕಂತ ಒಂದು ಪ್ರಯತ್ನ ಆಯಿತು. ಆದರೆ ಆ ಕಾರ್ಯಕ್ರಮ ನನಗೆ ತೃಪ್ತಿ ತರಲಿಲ್ಲ. ಸಂಪೂರ್ಣವಾಗಿ ಎಲ್ಲ ಇನ್ನೂರು ವಾಹನಗಳು ಬರಲಿಲ್ಲ ಸಮಯಕ್ಕೆ ಸರಿಯಾಗಿ. ಕಾರ್ಯಕ್ರಮ ಕೂಡ ಅಚ್ಚುಕಟ್ಟಾಗಿ ನೆರವೇರಿಸುವಂತದಕ್ಕೆ ಸಾಧ್ಯ ಆಗಲಿಲ್ಲ. ನನ್ನ ಹೃದಯಕ್ಕೆ ಬಹಳ ಹತ್ತಿರವಾಗಿರ್ತಕ್ಕಂಥ ಈ ಕಾರ್ಯಕ್ರಮ ಪ್ರತಿಯೊಂದು ಹಳ್ಳಿಗೆ ನಾನು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಹತ್ತು ವರ್ಷಗಳು ನಾನು ಅಧಿಕಾರದಲ್ಲಿ ಇದ್ದೇ ಇರ್ತಕ್ಕಂಥ ಕಾಲಘಟ್ಟದಲ್ಲಿ ಆ ಊರುಗಳಲ್ಲಿ ಹೋದಂತ ಸಂದರ್ಭ ಅಲ್ಲಿರ್ತಕ್ಕಂಥ ವಿಶೇಷ ಚೇತನರ ಬೇಡಿಕೆ ನಮಗೆ ವಾಹನಗಳು ಕೊಡಿ ಅಂತಕ್ಕಂಥ ಬೇಡಿಕೆ ಕೊಡ್ತಾ ಇದ್ರು. ಆಗ ನಮ್ಮ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಸದಸ್ಯರ ಮುಖಾಂತರ ಕೆಲವರಿಗೆ ಮಾತ್ರ ಬೆರಳೆಣಿಕೆಯಷ್ಟು ಮಾತ್ರ ನಾವು ಸಹಾಯ ಮಾಡಲಿಕ್ಕೆ ಆಗ್ತಾ ಇತ್ತು. ನಾನು ಆಗ್ಲಿಂದ ಯೋಚನೆ ಮಾಡ್ತಾ ಇದ್ದೆ, ಮತ್ತೊಮ್ಮೆ ನನಗೆ ಅಧಿಕಾರವನ್ನು ಕೊಟ್ಟರೆ ಇವರೆಲ್ಲರಿಗೂ ಒಮ್ಮೆಲೆ ಒಟ್ಟಿಗೆ ಇವರ ಸಮಸ್ಯೆಯನ್ನು ಪರಿಹಾರ ಮಾಡಬೇಕು ಅಂತಕ್ಕಂಥ ಆಲೋಚನೆ ನನಗೆ ಆ ಸಂದರ್ಭದಲ್ಲಿ ಬಂದಿತ್ತು. ಚುನಾವಣೆ ಸಂದರ್ಭದಲ್ಲಿ ಹೋದಾಗೂ ಅಷ್ಟೇ, ಚುನಾವಣೆ ಆದ್ಮೇಲೆ ನಾನು ಇದಕ್ಕೇನಾದ್ರೂ ಒಂದು ಪರಿಹಾರ ಕೊಡ್ತೀನಿ ಅಂತಕ್ಕಂಥ ಭರವಸೆಯನ್ನ ಕೊಟ್ಟಿದ್ದೆ. ನಿಮಗೆ ಗೊತ್ತಿದೆ ಬಂಧುಗಳೇ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅನುದಾನ ಇದು. ಈಗ ಎರಡು ವರ್ಷ ಆಗಿದೆ ಸರ್ಕಾರ ಬಂದು, ಯಾಕೆ ತಡ ಆಯಿತು ಅಂತಕ್ಕಂಥದ್ದು ಒಂದು ವಿಚಾರ. ಇದುವರೆಗೂ ಶಾಸಕರ ಪ್ರದೇಶ ಅಭಿವೃದ್ಧಿ ಅನುದಾನದಲ್ಲಿ ಕೇವಲ ಇಪ್ಪತ್ತು ಲಕ್ಷ ಮಾತ್ರ ವಿಶೇಷ ಚೇತನರಿಗೆ ಬಳಸುವಂತದಕ್ಕೆ ಅವಕಾಶ ಇತ್ತು. ನಾನು ಪ್ರತ್ಯೇಕವಾಗಿ ಇದಕ್ಕೆ ಸರ್ಕಾರದಲ್ಲಿ ಅನುಮತಿ ಪಡೆಯತಕ್ಕಂಥ ಒಂದು ಕೆಲಸ ಆಗಬೇಕಿತ್ತು. ನಾನು ಆ ಒಂದು ಮನವಿಯನ್ನು ಕೊಟ್ಟಾಗ ಸುಮಾರು ಅವರಿಗೆ ನಾನು ಆ ಈ ಒಂದು ಕಾರ್ಯದ ಬಗ್ಗೆ ಅವರ ಮನವೊಲಿಸ್ತಕ್ಕಂಥ ಒಂದು ಕೆಲಸ ಆಯಿತು. ಅಂತಿಮವಾಗಿ ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ನವೆಂಬರ್ ಅಲ್ಲಿ ನಮಗೆ ಅದರ ಅನುಮತಿ ಸಿಕ್ತು. ನಂತರ ಫಲಾನುಭವಿಗಳ ಆಯ್ಕೆ, ಇವೆಲ್ಲ ಪ್ರಕ್ರಿಯೆಗಳು ಒಂದರಿಂದ ಒಂದರಿಂದ ತಡ ಆಗ್ತಾ ವಾಹನ ಖರೀದಿ ಮಾಡ್ತಕ್ಕಂಥದ್ದಕ್ಕೆ ಟೆಂಡರ್ ಪ್ರಕ್ರಿಯೆ, ಇವೆಲ್ಲ ಪ್ರಕ್ರಿಯೆಗಳು ಆಗುವಂಥದ್ದಕ್ಕೆ ಸಮಯ ಆಯಿತು. ಈಗ ಇವತ್ತು ಮುಂದುವರೆದ ಕಾರ್ಯಕ್ರಮವಾಗಿ ಇವತ್ತು ಅವರೆಲ್ಲರಿಗೂ ನಾನು ಸುಮಾರು ಇನ್ನೂರು ವಾಹನಗಳನ್ನ ಕೊಡ್ತಕ್ಕಂಥ ಒಂದು ಅವಕಾಶ ದೇವರು ನನಗೆ ಕಲ್ಪಿಸಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಆ ದೇವರಿಗೆ ನಾನು ನನ್ನ ಕೃತಜ್ಞತೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ದೇವರ ಆಶೀರ್ವಾದ ಇಲ್ಲದೆ ಇದ್ರೆ ಬಹುಶಃ ಈ ಆಲೋಚನೆ ನನಗೆ ಬರ್ತಾ ಇರಲಿಲ್ಲ. ಬಹುಶಃ ಇದು ದೇವರ ಕಾರ್ಯ ಅಂತ ನಾನು ಭಾವಿಸಿ ಈ ಕೆಲಸವನ್ನು ನಾನು ಮಾಡಿದ್ದೇನೆ. ಆಶ್ಚರ್ಯ ಏನಂದ್ರೆ, ಈಗ ಮತ್ತೆ ನಮ್ಮ ಹತ್ರ ಸುಮಾರು ಎಪ್ಪತ್ತರಿಂದ ಎಂಬತ್ತು ಜನ ನಮಗೆ ವಾಹನಗಳು ಬೇಕು ಅಂತ ಇವತ್ತು ಅರ್ಜಿಗಳನ್ನು ಇಟ್ಕೊಂಡು ಬರ್ತಾ ಇದ್ದಾರೆ. ಬಂಧುಗಳೇ, ಯೋಚನೆ ಮಾಡಿ, ಇವತ್ತು ಇಷ್ಟು ದೊಡ್ಡ ಸಂಖ್ಯೆ. ನಾನು ಐದು ವರ್ಷ ಪೂರ್ತಿ ಒಂದು ವರ್ಷಕ್ಕೆ ಇಪ್ಪತ್ತು ಲಕ್ಷ ಅಂತ ಹೇಳಿ ಇಪ್ಪತ್ತು ವಾಹನ ಕೊಟ್ಟಿದ್ರೆ ಐದು ವರ್ಷಕ್ಕೆ ಎಷ್ಟು ವಾಹನ ಆಗ್ತಾ ಇತ್ತು? ಕೇವಲ ನೂರು ವಾಹನ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇತ್ತು. ಈಗ ಒಮ್ಮೆಲೆ ನಾವು ಇನ್ನೂರು ವಾಹನ ಕೊಟ್ಟಾಗ ಇನ್ನೂ ಬೇಡಿಕೆ ಇದೆ ಅಂದ್ರೆ ಯೋಚನೆ ಮಾಡಿ ಎಷ್ಟು ವರ್ಷಗಳು ನಾವು ಕೊಟ್ಟಿದ್ರೆ ಇದು ಸಮಸ್ಯೆ ಪರಿಹಾರ ಆಗ್ತಾ ಇತ್ತು ಅಂತಕ್ಕಂಥದ್ದು. ಈಗ ಆ ದೇವರ ಇಚ್ಛೆ ಅಂತ ಇವತ್ತಾಗಿದೆ. ಈಗೇನು ಮತ್ತಷ್ಟು ಜನ ಇವತ್ತು ಆ ಬೇಡಿಕೆಯನ್ನು ಇಟ್ಟಿದ್ದಾರೆ. ಬಹುಶಃ ನನ್ನ ಹಣ ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಶಾಸಕರ ಪ್ರದೇಶ ಅಭಿವೃದ್ಧಿ ಅನುದಾನ ಇನ್ನೂ ಹಾಗೆ ನಾನು ಖರ್ಚು ಮಾಡಿದ್ರೆ ಹಾಗೆ ಇದೆ. ಈಗ ಬಹುಶಃ ಇದು ನೋಡಿದ್ರೆ ಮತ್ತೊಮ್ಮೆ ಸರ್ಕಾರದಲ್ಲಿ ಅದಕ್ಕೆ ವಿಶೇಷವಾದಂತಹ ಅನುಮತಿಯನ್ನ ಪಡಿತಕ್ಕಂಥ ಸಂದರ್ಭ ಒದಗಿ ಬಂದಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಬಹಳಷ್ಟು ಜನ ನಮ್ಮ ಶಾಸಕ ಮಿತ್ರರಲ್ಲಿ ನಾನು ಹಂಚ್ಕೊಳ್ತೇನೆ. ಯಾಕಂದ್ರೆ ಅವ್ರ ಕ್ಷೇತ್ರದಲ್ಲೂ ಈ ರೀತಿ ಸಮಸ್ಯೆ ಇರ್ಬೋದು, ಈ ರೀತಿ ಒಂದು ಮಹತ್ತರವಾದಂತಹ ಒಂದು ಕಾರ್ಯವನ್ನು ನಾವು ಮಾಡಿ ಆ ಭಾಗದಲ್ಲಿರ್ತಕ್ಕಂಥ ಬಡವರಿಗೆ ಅನುಕೂಲ ಆಗಲಿ ಅಂತಕ್ಕಂಥದ್ದು, ವಿಶೇಷ ಚೇತನರಿಗೆ ಅನುಕೂಲ ಆಗಲಿ ಅಂತಕ್ಕಂಥ ಬಯಕೆ. ಆ ರೀತಿ ನಾನು ನಮ್ಮ ಸುರೇಶ್ ಅವ್ರ ಜೊತೆ ಹಂಚ್ಕೊಂಡಾಗ, ಅಯ್ಯೋ ಇದು ಒಳ್ಳೆಯ ಒಂದು ಕೆಲಸ ಮಾಡಿದ್ದಾರೆ ನೀನು, ನಾನು ಇದೇ ರೀತಿ ಮಾಡ್ತೀನಿ, ಆದರೆ ನನ್ನ ನನ್ನ ಕ್ಷೇತ್ರದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ವಿಶೇಷ ಚೇತನರು ಇಲ್ಲ, ಆದ್ರೆ ನಾನು ಬೇರೆ ರೀತಿ ಇದನ್ನ ಬಳಸ್ಕೊಳ್ತೀನಿ ಅಂತ ಹೇಳಿ ನಾನೇನು ಆದೇಶ ಮಾಡ್ತಿದ್ದೆ ಆ ಪ್ರತಿಯನ್ನು ಇಟ್ಕೊಂಡು ಅವರು ಇವತ್ತು ಅವರ ಕ್ಷೇತ್ರದಲ್ಲಿ ಲ್ಯಾಪ್ಟಾಪ್ ಕೊಡುವಂಥದ್ದು, ಹೊಲಿಗೆ ಯಂತ್ರ ಕೊಡುವಂಥದ್ದು ಈ ಕಾರ್ಯಕ್ರಮ ಸುಮಾರು ಎರಡು ಕೋಟಿ ಎಪ್ಪತ್ತು ಲಕ್ಷ ವರೆಗೂ ಇವತ್ತು ಅವರು ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ನಾವೆಲ್ಲರೂ ಇವತ್ತು ಚುನಾವಣಾ ವ್ಯವಸ್ಥೆಯಲ್ಲಿ ನಾವೆಲ್ಲ ಚುನಾಯಿತರಾಗಿ ಬರ್ತೇವೆ. ಆದ್ರೆ ನಾವು ತೆಗೆದುಕೊಳ್ತಕ್ಕಂಥ ನಿರ್ಣಯಗಳು, ನಾವು ಮಾಡ್ತಕ್ಕಂಥ ತೀರ್ಮಾನಗಳು ಇವತ್ತು ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಅದನ್ನು ಮುಟ್ಟಿಸ್ತಕ್ಕಂಥ ಒಂದು ಜವಾಬ್ದಾರಿ ಇವತ್ತು ನಮ್ಮೆಲ್ಲರ ಮೇಲಿದೆ. ಆ ಕೆಲಸ ಮಾಡಿದಾಗ ಮಾತ್ರ ಬಹುಶಃ ಈ ರಾಜಕಾರಣ, ಈ ವ್ಯವಸ್ಥೆಯಲ್ಲಿ ಒಂದು ಸಾರ್ಥಕತೆ ಆಗ್ತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ತಮ್ಗೆಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೊಂದು ವಿಶೇಷ ಕಾರ್ಯಕ್ರಮ ಇವತ್ತು ಡಂಟ್ ಅಂತಕ್ಕಂಥ ಯೋಜನೆ, Directorate of Urban Land Transport ಅಂತಕ್ಕಂಥದ್ದು ಬಹುಶಃ ನನಗೂ ಗೊತ್ತಿರಲಿಲ್ಲ. ಇವತ್ತು ನಮ್ಮ ವೇದಿಕೆಯಲ್ಲಿ ಒಬ್ಬ ಅಧಿಕಾರಿ ಉಪಸ್ಥಿತಿದ್ದಾರೆ. ನಾನು ಆಗಲೇ ಸುರೇಶ್ ಅವರಿಗೆ ಪರಿಚಯ ಮಾಡಿದೆ. ನಮ್ಮ ಡಿ ಸಿ ಕಚೇರಿಯಲ್ಲಿ, ಪಿ ಡಿ ಆಫೀಸಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಮಾಧವಿ ಅಂತ. ನಾನು ಮಂತ್ರಿ ಆದಂತ ಹೊಸದಲ್ಲಿ ನಾನು ಈ ರೀತಿ ಕಾರ್ಯಕ್ರಮಗಳ ಬಗ್ಗೆ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ಅವರು ಈ ರೀತಿ ಒಂದು ಡಂಟ್ ಅಂತಕ್ಕಂಥ ಕಾರ್ಯಕ್ರಮ ಇದೆ ಸರ್, ಇದು ರಸ್ತೆಗಳು ಸುಧಾರಣೆ ಮಾಡಬಹುದು, ಬಸ್ ಸ್ಟ್ಯಾಂಡ್ ಕಟ್ಬೋದು ಮತ್ತು ಇವೆಲ್ಲ ಬೇರೆ ಬೇರೆ ಉನ್ನತವಾದಂತಹ ಕಾರ್ಯಕ್ರಮವನ್ನು ಮಾಡ್ಬೋದು ಅಂತ ನನ್ನ ಗಮನಕ್ಕೆ ತಂದ್ರು. ನಾನು ಅದನ್ನು ಓದಿ ನಾನು ನನ್ನ ಸ್ನೇಹಿತ ಸುರೇಶ್ ಹೇಳಿದೆ, ನೋಡಿ ಈ ರೀತಿ ಒಂದು ಸ್ಕೀಮ್ ಇದೆ, ನಿನ್ನ ಇಲಾಖೆ ವ್ಯಾಪ್ತಿಗೆ ಬರಬೇಕಿತ್ತು, ಅದು ಬಂದಿಲ್ಲ ಅಂತ ಹೇಳಿದೆ. ತಕ್ಷಣ ಅವ್ರಿಗೆ ಲೈಟ್ ಆನ್ ಆಗೋಯ್ತು. ಬಹಳ ಲೈಟ್ ಬೇಗ ಆನ್ ಆಗುತ್ತೆ ಬೆಂಗಳೂರಿನಲ್ಲಿರೋರು. ಲೈಟ್ ಆನ್ ಆಗಿ ಮಾರನೇ ದಿವಸನೇ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಆ ಇಲಾಖೆ, ಆ ಒಂದು ಇಲಾಖೆಯನ್ನು ಅವ್ರ ಕೈ ತಗೊಂಡ್ರು.
ಬಹುಶಃ ಅವ್ರು ಹೇಳ್ತಾ ಇದ್ರು, ಇಡೀ ರಾಜ್ಯದಲ್ಲಿ ಆ ಡೆಲ್ಟಲ್ಲಿ ಯಾರಾದ್ರೂ ಹೆಚ್ಚು ಅನುದಾನ ತಂದುಕೊಂಡು ಹೋಗಿದ್ರೆ ಅದು ನೀನೇ ಅಂತೇಳಿ. ಇವತ್ತು ಮೂವತ್ತು ನಾಲ್ಕು ಕೋಟಿ ಇವತ್ತು ಆ ಡೆಲ್ಟ್ ಯೋಜನೆಯಲ್ಲಿ ಮಾನ್ಯ ಸುರೇಶ್ ಅವರ ಒಂದು ಸಹಕಾರ ಮೂವತ್ನಾಲ್ಕು ಪಾಯಿಂಟ್ ನಲವತ್ತಾರು. ಈಗ ಎರಡು ಐಟಮ್ ಇನ್ನ ಟೆಂಡರ್ ಆಗಬೇಕು, ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಆಗಿದೆ, ಮತ್ತೆ ಮತ್ತೆ ಸುರೇಶ್ನ ಇಟ್ಕೊಂಡ್ಬರಕ್ಕಾಗಲ್ಲ ಅಂತ ಹೇಳಿ ಟೆಂಡರ್ ಪ್ರಕ್ರಿಯೆಯಿಂದ ಪ್ರಾರಂಭ ಆಗ್ಬೇಕಷ್ಟೇ ಈಗ. ಆದ್ರೂ ಅದು ಕೂಡ ಶಿಲಾನ್ಯಾಸ ಮಾಡಿಬಿಟ್ಟಿದ್ದೇವೆ. ಹಿಂದೆ ಯಾವ ಯಾವ ರೀತಿ ಮುಖ್ಯಮಂತ್ರಿಗಳು ಬಂದಂತ ಸಂದರ್ಭದಲ್ಲಿ ನೂರೈವತ್ತು ಕೋಟಿಗೆ ಇಂಜಿನಿಯರಿಂಗ್ ಕಾಲೇಜಿಗೆ ಕಳೆದ ವರ್ಷ ಫೆಬ್ರವರಿ ತಿಂಗಳಲ್ಲಿ ಶಿಲಾನ್ಯಾಸ ಮಾಡಿದ್ವಿ. ಅದೇ ರೀತಿ ಇವತ್ತು ಅವ್ರ ಕೈಯಲ್ಲಿ ಕೂಡ ಅವರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ, ಅವರು ನನ್ನ ಮೇಲೆ ವಿಶ್ವಾಸ ಇಟ್ಕೊಂಡು ಪ್ರೀತಿಯಿಂದ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ. ಓಟಿಕೆರೆಯಿಂದ ಪಿ ಸಿ ಆರ್ ಕಾಂಪ್ಲೆಕ್ಸ್ ವರೆಗೂ ಎಂಟು ಕೋಟಿ ಮೂವತ್ತಾರು ಲಕ್ಷ ಇವತ್ತು ಆ ಕಾಮಗಾರಿ ಟೆಂಡರ್ ಪ್ರಕ್ರಿಯೆ ಆಗಿದೆ. ಇವತ್ತು ಅದಕ್ಕೆ ಚಾಲನೆ ಕೊಡ್ತಾ ಇದೀವಿ, ಕಾಮಗಾರಿ ಪ್ರಾರಂಭ ಆಗುತ್ತೆ. ವಾಲ್ಮೀಕಿ ವೃತ್ತ ಮತ್ತು ಸುಭಾಷ್ ಚಂದ್ರ ಬೋಸ್ ಅಂದ್ರೆ ಕೋಲಾರ ವೃತ್ತಕ್ಕೆ ಅದಕ್ಕೆ ವಿಶೇಷವಾದಂತಹ ರೂಪ ಕೊಡ್ತಕ್ಕಂಥದ್ದು, ಅದಕ್ಕೆ ಸುಮಾರು ಒಂದು ಕೋಟಿ ನಾಲ್ಕು ಲಕ್ಷ ಕೊಟ್ಟಿದ್ದಾರೆ. ಆಜಾದ್ ಚೌಕ್ ಆಜಾದ್ ಚೌಕ್ ಅಲ್ಲಿ ಇವತ್ತು ಒಂದು ಕೋಟಿ ಅರವತ್ತು ನಾಲ್ಕು ಲಕ್ಷ ಆ ಆಜಾದ್ ಚೌಕ್ ಅಭಿವೃದ್ಧಿ ಪಡಿಸುವಂತದಕ್ಕೆ. ಇವೆಲ್ಲ ಸೇರಿ ರಾಮಕುಂಟೆಯಲ್ಲಿ ಒಂದು ಖಾಸಗಿ ಬಸ್ ನಿಲ್ದಾಣ, ಅಲ್ಲಿ ನಮ್ಮ ಆಟೋ ರಿಕ್ಷಾ, ಟೂ ವೀಲರು ಮತ್ತು ಟಾಟಾ ಏಸು ಮತ್ತೆ ಬಸ್ಸು ಇವೆಲ್ಲ ರಿಪೇರಿ ಮಾಡ್ತಕ್ಕಂಥ ಒಂದು ಜಾಗ ರಿಪೇರಿ ಬೇ ಅಂತಕ್ಕಂಥದ್ದು, ಮತ್ತೆ ಅಲ್ಲಿ ಒಂದು ಪಾರ್ಕ್, ಮತ್ತೆ ಅಲ್ಲಿ ಒಳಾಂಗಣ ಕ್ರೀಡಾಂಗಣ, ನಾಲ್ಕು ಶಟಲ್ ಕೋರ್ಟ್ ಇರ್ತಕ್ಕಂಥ ಸಮಗ್ರವಾಗಿ ಅಲ್ಲಿ ನಿಮಗೆ ಜಿಮ್ ಇರ್ತದೆ, ಬೇರೆ ಬೇರೆ ಕ್ರೀಡೆ ಆಡ್ತಕ್ಕಂಥದ್ದಕ್ಕೆ ಆ ಒಂದು ಕೋರ್ಟ್ ಅಲ್ಲಿ ನಾಲ್ಕು ಶಟಲ್ ಕೋರ್ಟ್ ಅಲ್ಲಿ ನಾಳೆ ನೀವು ವಾಲಿಬಾಲ್ ಕೂಡ ಆಡ್ಬೋದು, ಇಂಡೋರ್ ವಾಲಿಬಾಲ್ ಆಡ್ಬೋದು, ಇಂಡೋರ್ ಬಾಸ್ಕೆಟ್ ಬಾಲ್ ಆಡ್ಬೋದು. ಒಂದು ಪ್ರಕ್ರಿಯೆ, ಒಂದು ವ್ಯವಸ್ಥೆಯನ್ನು ನಾವು ಅದು ಟೆಂಡರ್ ಪ್ರಾರಂಭ ಆಗ್ತದೆ, ಟೆಂಡರ್ ಆದ್ಮೇಲೆ ಕಾಮಗಾರಿ ಪ್ರಾರಂಭ ಮಾಡ್ತೀವಿ. ಬಹುಶಃ ಅದನ್ನ ವಿನ್ಯಾಸ ಮಾಡ್ತೀವಿ. ಬಹುಶಃ ತಾವೆಲ್ಲ ವಿಡಿಯೋ ನೋಡಿರ್ಬೋದು ಯಾವ ರೀತಿ ಇದೆ ಅಂತ. ನಾವು ಅನ್ಕೊಂಡ ರೀತಿಯಲ್ಲಿ ಆದ್ರೆ ಬಹುಶಃ ಆ ಭಾಗದ ಜನಕ್ಕೆ ನಾವೆಲ್ಲಿದ್ದೀವಿ, ನಮ್ಮ ದೇಶದಲ್ಲಿದ್ದೀವ ಹೊರದೇಶದಲ್ಲಿದ್ದೀವಿ ಅಂತಕ್ಕಂಥ ಭಾವನೆ ಮೂಡ್ತಕ್ಕಂಥದ್ದಾಗುತ್ತೆ. ಅದರಿಂದ ಅದ್ರ ಜೊತೆಗೆ ನಮ್ಮ ತಂದೆಯವರು ನಿರ್ಮಾಣ ಮಾಡಿದಂತ I D S M T complex, I D S M T complex ನಿಮ್ಗೆ ಗೊತ್ತಿದೆ. ಸಾವಿರದ ಒಂಬೈನೂರ ತೊಂಬತ್ಮೂರು ತೊಂಬತ್ನಾಲ್ಕರಲ್ಲಿ ಅವರು ನಗರಾಭಿವೃದ್ಧಿ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಕೇವಲ ಒಂದು ಕೋಟಿ ಎಂಟು ಲಕ್ಷಕ್ಕೆ ಅದನ್ನ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ನಂತರ ಚುನಾವಣೆಯಲ್ಲಿ ಅವರಿಗೆ ಅಪಜಯ ಆದ್ಮೇಲೆ ಯಾವ ರೀತಿ ಅದನ್ನು ಹತ್ತು ವರ್ಷ ನೆನೆಗುದಿಗೆ ಬಿತ್ತು ಅಂತಕ್ಕಂಥದ್ದು ತಮ್ಗೆಲ್ರಿಗೂ ಗೊತ್ತಿದೆ. ಬಹಳ ಜನ ಯುವಕರಿಗೆ ಅದನ್ನು ನೋಡಿರೋದಿಲ್ಲ. ನೀವು ಆ ಚಿತ್ರಗಳನ್ನ ನೋಡಿದಾಗ ಬಹುಶಃ ನಾನು ಎರಡ್ ಸಾವಿರದ ನಾಲ್ಕರ ಚುನಾವಣೆ ಸಂದರ್ಭದಲ್ಲಿ ವೇದಿಕೆಯಲ್ಲಿ ನಾನು ಭಾಷಣ ಮಾಡುವಂತ ಸಂದರ್ಭದಲ್ಲಿ ನಾನು ಹೇಳಿದ್ದೆ, ಇವೆಲ್ಲವನ್ನ ನಾನು ಜನರ ಉಪಯೋಗಕ್ಕೆ ತರ್ತೀನಿ ಅಂತಕ್ಕಂಥ ಮಾತನ್ನ ಕೊಟ್ಟಿದ್ದೆ. ಅದೇ ರೀತಿ ಅದನ್ನ ಸುಮಾರು ಎಂಬತ್ತು ಲಕ್ಷ ಖರ್ಚು ಮಾಡಿ ಅದನ್ನ ಶಿಥಿಲಾಗಿ ಇನ್ನೇನು ಕೆಳಗೆ ಬೀಳುವಂತದನ್ನ ಉಳಿಸಿ ಅಲ್ಲಿ ಸುಮಾರು ನೂರ ತೊಂಬತ್ತು ನಾಲ್ಕು ಅಂಗಡಿಗಳು ಇವತ್ತು ಉಪಯೋಗಕ್ಕೆ ಬರ್ತಕ್ಕಂಥ ಕೆಲಸ ಆ ಸಂದರ್ಭದಲ್ಲಿ ನಾನು ಮಾಡಿದ್ದೆ. ಆದ್ರೆ ನಿಮ್ಗೆ ಗೊತ್ತಿದೆ ಅಲ್ಲಿ ಈಗ ಪರಿಸ್ಥಿತಿಗಳು ಏನು, ಬಹಳಷ್ಟು ಅಲ್ಲಿ ದುರಸ್ತಿ ಕೆಲಸ ಇದೆ. ಈಗ ಬೀದಿ ಬದಿ ವ್ಯಾಪಾರಸ್ಥರ ಸಮಸ್ಯೆ, ಅವರಿಗೆ ಮಳೆ ಬಂದ್ರೆ ವ್ಯಾಪಾರ ಮಾಡ್ಲಿಕ್ಕೆ ಆಗಲ್ಲ. ಇವತ್ತು ನಗರದ ಹೃದಯ ಭಾಗದಲ್ಲಿ ಅಲ್ಲಿ.
ಅಲ್ಲಿ ಮೊದಲನೇ ಅಂತಸ್ತನ್ನ ಮಾಡಬೇಕು. ಬೀದಿ ಬದಿ ವ್ಯಾಪಾರಸ್ಥರಿಗೆ ನೂರ ತೊಂಬತ್ತು ಅಂಗಡಿ ಅಲ್ಲಿ ಹೊಸ ವಿನೂತನವಾದಂತಹ ರೀತಿಯಲ್ಲಿ ಕಟ್ಟಬೇಕು, ಅವರೆಲ್ಲರೂ ಗೌರವಯುತವಾದಂತಹ ಬದುಕು ಕಟ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಸುಮಾರು ಇಪ್ಪತ್ತೆರಡು ಕೋಟಿಯಲ್ಲಿ ಅಲ್ಲಿ ಕಟ್ಟತಕ್ಕಂಥ ಕೆಲಸ ಮಾಡ್ತಾ ಇದ್ವಿ. ಇವೆಲ್ಲರೂ ಈಗ ಟೆಂಡರ್ ಆಗಬೇಕಿದೆ. ಈ ರೀತಿ ಸುರೇಶ್ ಅವರ ಸಹಕಾರ ನೆಕ್ಕುಂದಿ ಕೆರೆ ಅಭಿವೃದ್ಧಿಗೆ ಕಳೆದ ವರ್ಷನೇ ಈಗ ಸಂಸದರು ಹೇಳಿದ್ರು, ಅದು ಅಮೃತ ಯೋಜನೆಯಲ್ಲಿ ಕೇಂದ್ರ ಸರ್ಕಾರದ ಪಾಲು ಅರ್ಧ, ರಾಜ್ಯ ಸರ್ಕಾರದ ಪಾಲು ಅಂತ ಅದರಲ್ಲಿ ಮೂವತ್ತೈದು ಕೋಟಿ ಕೊಟ್ಟಿದ್ರು. ನಾನು ಬಹಳಷ್ಟು ಸಂದರ್ಭದಲ್ಲಿ ಹೇಳಿದ್ದೆ, ಅಮೃತ್ ಇದರಲ್ಲಿ ನಮ್ಮ ನೆಕ್ಕುಂದಿ ಕೆರೆ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ. ಅದಕ್ಕೆ ನಮ್ಮ ಸಂಬಂಧಪಟ್ಟ ಇಲಾಖೆಯವರು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅವರು, ರಾಕ್ ಸೈನ್ಸ್ ಅವರು, ಇವರೆಲ್ಲರೂ ಪರಿಶೀಲನೆ ಮಾಡಿ ಇಲ್ಲ ಇದಕ್ಕೆ ಬೇರೆ ರೀತಿ ಮಾಡಬೇಕು ಅಂತ ಹೇಳಿ ಅಲ್ಲಿ ಜಿಯೋ ಮೆಂಬ್ರೇನ್ ಉಪಯೋಗಿಸಬೇಕು, ಮತ್ತೊಂದು ಬೇರೆ ಬೇರೆ ಅಂತ ಹೇಳಿ ಅವರು ಸುಮಾರು ಈಗ ಎಂಬತ್ತು ನಾಲ್ಕು ಕೋಟಿಗೆ ಅಂದಾಜು ಮಾಡಿ ಅದನ್ನು ಸುರೇಶ್ ಅವರು ಮಂಜೂರು ಮಾಡಿದ್ದಾರೆ. ಸ್ಟೇಟ್ ಲೆವೆಲ್ ಕ್ಲಿಯರೆನ್ಸ್ ಕಮಿಟಿಯಲ್ಲೂ ಆಗಿದೆ. ಮುಂದಿನ ದಿನಗಳಲ್ಲಿ ಅದು ಟೆಂಡರ್ ಪ್ರಕ್ರಿಯೆಗಳನ್ನು ಪ್ರಾರಂಭ ಮಾಡ್ತಕ್ಕಂಥದ್ದಾಗುತ್ತೆ. ಇದ್ರ ಜೊತೆಯಲ್ಲಿ ನಾನು ಯು ಜಿ ಡಿ ಸಮಸ್ಯೆಯನ್ನ ನೀಗಿಸಬೇಕು ಅಂತ ಕೇಳಿದೆ. ಯು ಜಿ ಡಿ ಸಮಸ್ಯೆಗೆ ಅವರು ಐವತ್ತೆರಡು ಕೋಟಿ ಕೊಟ್ಟಿದ್ರು. ಆದರೆ ಟೆಂಡರ್ ಪ್ರಕ್ರಿಯೆ ಆಗಿರ್ತಕ್ಕಂಥದ್ದು ಜಿ ಎಸ್ ಟಿ ಬಿಟ್ಟು ನಲವತ್ತಾರು ಪಾಯಿಂಟ್ ಏಳು ಕೋಟಿ. ಇವತ್ತು ಚಿಂತಾಮಣಿಯಲ್ಲಿ ನಿಮ್ಗೆ ಗೊತ್ತಿದೆ, ನಮ್ಮ ತಂದೆಯವರು ಇಡೀ ರಾಜ್ಯದಲ್ಲೇ ಮೂವತ್ತೈದು ಸಾವಿರ ಜನಸಂಖ್ಯೆ ಇದ್ದಂತ ಚಿಂತಾಮಣಿ ಮತ್ತು ಹುಣಸೂರು ಏನು ಮಾನ್ಯ ದೇವರಾಜ ಅರಸು ಮುಖ್ಯಮಂತ್ರಿ ಇದ್ದಂತ ಕಾಲದಲ್ಲೇ ಇದನ್ನ ವಿಶೇಷವಾಗಿ ಐವತ್ತು ಸಾವಿರಕ್ಕಿಂತ ಕಮ್ಮಿ ಇರ್ತಕ್ಕಂಥ ನಗರಕ್ಕೆ ಅಲ್ಲೇ ಒಳಚರಂಡಿ ವ್ಯವಸ್ಥೆಯನ್ನ ನಮ್ಮ ತಂದೆಯವರು ಮಂಜೂರು ಮಾಡಿಸಿದ್ರು. ಅದು ಹಂತ ಹಂತವಾಗಿ ಕಾಲ ಕಾಲಕ್ಕೆ ನಮ್ಮ ತಂದೆಯವರು ಮತ್ತೆ ಅದನ್ನ ಮಾಡಿಸಿದ್ರು. ನಂತರ ನಾನು ಮಾಡಿಸಿದ್ದೆ. ಮಧ್ಯದಲ್ಲಿ ಯಾರು ಅದನ್ನ ವಿಸ್ತರಣೆ ಮಾಡುವಂತ ಕೆಲಸ ಮಾಡಿರ್ಲಿಲ್ಲ. ಈಗ ಮತ್ತೆ ಸುರೇಶ್ ಅವರ ಸಹಕಾರದಿಂದ ಇವತ್ತು ಅದನ್ನ ಸುಮಾರು ಮೂವತ್ತು ಮೂರು ಕಿಲೋಮೀಟರ್ ಹೊಸದಾಗಿ ಲೈನ್ ಅನ್ನು ಹಾಕ್ತಕ್ಕಂಥ ಕೆಲಸ, ಹಳೆ ಭಾಗದಲ್ಲಿ ಹೊಸ ಲೈನ್ ಅನ್ನು ಹಾಕ್ತಕ್ಕಂಥ ಕೆಲಸ ಮಾಡ್ತೇವೆ. ಆಮೇಲೆ ಏಳು ಪಾಯಿಂಟ್ ನಾಲ್ಕು ಏನು ಎಂ ಎಲ್ ಡಿ ಕೆಪಾಸಿಟಿಯ ಹೊಸ ಸಂಸ್ಕರಣ, ಏನೋ ನಮ್ಮ ಒಳಚರಂಡಿ ನೀರಿನ ಸಂಸ್ಕರಣಾ ಘಟಕ ಹೊಸ ಟೆಕ್ನಾಲಜಿ ಮುಖಾಂತರ ಮಾಡುವಂಥದ್ದು ಕೂಡ ಈ ಯೋಜನೆಯಲ್ಲಿ ಆಗಿದೆ. ಟೆಂಡರ್ ಪ್ರಕ್ರಿಯೆ ಪೂರ್ಣ ಆಗಿದೆ. ಅದಕ್ಕೂ ಶಂಕುಸ್ಥಾಪನೆಯನ್ನು ಇವತ್ತು ನೆರವೇರಿಸಿದ್ದೀವಿ. ಈ ರೀತಿ ಹಲವಾರು ಕಾರ್ಯಕ್ರಮಗಳ ಜೊತೆಯಲ್ಲಿ ಸುರೇಶ್ ಅವರು ನನಗೆ ಬೆನ್ನೆಲುಬಾಗಿ ಸದಾ ನನಗೆ ಅವರು ನನ್ನ ವಯಸ್ಸು ನನಗಿಂತ ವಯಸ್ಸಲ್ಲಿ ಸಣ್ಣವರಾದ್ರೂ ಎಲ್ಲೋ ಒಂದ್ ಕಡೆ ಸ್ವಲ್ಪ ಗಟ್ಟಿಯಾಗಿ ಮಾತಾಡ್ತಾರೆ, ಜೋರು ಮಾಡ್ತಾ ಇರ್ತಾರೆ. ಯಾರಾದ್ರೂ ನಾನು ಸ್ವಲ್ಪ ಮಾತು ಕೇಳೋದಿದ್ರೆ ಬಹುಶಃ ಸುರೇಶ್ ಮತ್ತೆ ನಾನು ಕೇಳೋದು ಅಂತ ಕಾಣ್ತೀನಿ. ಅದರಿಂದ ಸುರೇಶ್ ಅವರು ನಿರಂತರವಾಗಿ ನನ್ನ ಜೊತೆಯಲ್ಲಿ ಈ ಎರಡು ವರ್ಷಗಳಲ್ಲಿ ನನ್ನ ಹಳೆ ಮಿತ್ರ, ಅವ್ರು ಹೇಳಿದ್ರು ಮೂವತ್ತೆರಡು ವರ್ಷಗಳ ನಮ್ಮ ಸ್ನೇಹ ಅಂತ. ನಾನು ಅವಾಗ ಅವ್ರು ರೇಗಿಸ್ತಾ ಇದ್ದೇನೆ, ಈ ರೀತಿ ನನಗೆ ನೀನು ಜೋರು ಮಾಡ್ತೀಯ, ಟ್ರೀಟ್ಮೆಂಟ್ ಮಾಡ್ಬೇಕಾದ್ರೆ ಏನಾದ್ರೂ ಒಂದು ಚಿಪ್ ಹಾಕ್ಬಿಟ್ಟು ನಿನ್ನ ಕಂಟ್ರೋಲ್ ಇಟ್ಕೊಂಡ್ಬಿಡ್ತಿದ್ದೆ, ಯಾವ ಮಾಡ್ಬಿಟ್ಟೆ ನಾನು ಅಂತ ರೇಗಿಸ್ತಾ ಇರ್ತೀನಿ. ಅವಾಗ ಅವಾಗ ನಾನು ಜೋರು ಮಾಡೋದೆಲ್ಲ ನಾನು ಹೇಳ್ತಾ ಇರ್ತೀನಿ. ಆ ರೀತಿ ಸುರೇಶ್ ಅವರು ನನಗೆ ಇವತ್ತು ನೋಡಿ, ಅವರೇ ಹೇಳಿದಾಗೆ ನಮ್ಮ ಜಿಲ್ಲೆಗೆ ಅಮೃತ್ ಯೋಜನೆಯಲ್ಲಿ ಇನ್ನೂರು ಕೋಟಿಗಿಂತ ಹೆಚ್ಚು ಅನುದಾನ ಕೊಟ್ಟಿದ್ದಾರೆ. ನಾನೇ ಕೇಳಿದೆ, ಚಿಕ್ಕಬಳ್ಳಾಪುರಕ್ಕೆ ಅನುದಾನ ಕೊಡಿ ಅಂತ ಕೇಳಿದೆ, ಕೊಟ್ಟರು.
ಶಿಡ್ಲಘಟ್ಟಕ್ಕೆ ಕೇಳದೆ ಕೊಟ್ಟರು. ಅದು ಎನ್ ಜಿ ಟಿಯಲ್ಲಿ ಇರ್ಬೋದು, ಅಮೃತದಲ್ಲಿ ಇರ್ಬೋದು. ಶಿಡ್ಲಘಟ್ಟಕ್ಕೆ ಒಳಚರಂಡಿಗೆ ಮೂವತ್ತು ಕೋಟಿ ಕೊಟ್ಟಿದ್ದಾರೆ, ಚಿಕ್ಕಬಳ್ಳಾಪುರಕ್ಕೆ ಮೂವತ್ತು ಕೋಟಿ ಕೊಟ್ಟಿದ್ದಾರೆ. ಇವತ್ತು ತೊಂಬತ್ತು ಕೋಟಿಯಲ್ಲಿ ರಾಮಚಂದ್ರ ಕೆರೆ, ರಾಮ ರಾಮಚಂದ್ರ ಕೆರೆ ಅಂತ ಹೇಳಿ ಇವತ್ತು ಅದರ ಒಂದು ಅಭಿವೃದ್ಧಿಗೆ ಕುಡಿಯೋ ನೀರಿಗೆ ಶಿಡ್ಲಘಟ್ಟ ನಗರಕ್ಕೆ ಅದು ಕೂಡ ಟೆಂಡರ್ ಪ್ರಕ್ರಿಯೆ ಚಾಲ್ತಿಯಲ್ಲಿದೆ. ಚಿಕ್ಕಬಳ್ಳಾಪುರದಲ್ಲಿ ಈಗಾಗಲೇ ಅಮೃತ್ ಯೋಜನೆಯ ಕಾರ್ಯಕ್ರಮ ಇವತ್ತು ಉದ್ಘಾಟನೆ ಮಾಡಬೇಕಿತ್ತು, ನಾವು ಶಂಕುಸ್ಥಾಪನೆ ಮಾಡಬೇಕಿತ್ತು. ಅಲ್ಲಿ ಸುಬ್ಬಾರೆಡ್ಡಿ ಅವರು ಬೇರೆ ಕಾರ್ಯಕ್ರಮ ಇದ್ದಿದ್ರಿಂದ ಬಾಗೇಪಲ್ಲಿಯಲ್ಲಿ ಕಾರ್ಯಕ್ರಮ ನಿಗದಿ ಮಾಡಿದ್ವಿ. ನಾಲ್ಕು ತಾಲೂಕುಗಳ ಕಾರ್ಯಕ್ರಮ ಇವತ್ತು ಅವರು ಕಾರಣಾಂತರದಿಂದ ಅದನ್ನು ಮುಂದೂಡಲ್ಪಟ್ಟಿದೆ. ಚಿಂತಾಮಣಿಯಲ್ಲಿ ಇವತ್ತು ಅಮೃತ ಯೋಜನೆಯಲ್ಲಿ ಹದಿನೈದು ಕೋಟಿಗೆ ಏನು ನಮ್ಮ I B ನಮ್ಮ I B ಪಕ್ಕದಲ್ಲಿ, ನಮ್ಮ ತಾಲೂಕು ಪಂಚಾಯತಿ ಪಕ್ಕದಲ್ಲಿರ್ತಕ್ಕಂಥ ಟ್ಯಾಂಕು ಸುಮಾರು ಹತ್ತು ಲಕ್ಷ ಲೀಟರ್, ಈಗಿರ್ತಕ್ಕಂಥ ಟ್ಯಾಂಕ್ ಸಾಮರ್ಥ್ಯ ಕೇವಲ ಐದು ಲಕ್ಷ, ಹತ್ತು ಲಕ್ಷ ಲೀಟರ್ ಸಾಮರ್ಥ್ಯ ಮತ್ತು ಇತರೆ ಏನು ಒಂದು ಜಾಲ, ಒಂದು ಪೈಪಿನ ಜಾಲ ಮಾಡಕ್ಕೆ ಇವತ್ತು ಹದಿನೈದು ಕೋಟಿಗೆ ಇವತ್ತು ಶಂಕುಸ್ಥಾಪನೆಯನ್ನು ನಾವು ನೆರವೇರಿಸಿದ್ದೀವಿ. ಆ ಅಲ್ಲಿ ಸಲಹೆ ಕೊಟ್ಟರು ಕ್ಯಾಬಿನೆಟ್ ಅಲ್ಲಿ. ಅದರಂತೆ ಕ್ಯಾಬಿನೆಟ್ ಸಬ್ ಕಮಿಟಿಯನ್ನ ಈಶ್ವರ್ ಖಂಡ್ರೆ ಅವರ ನಾಯಕತ್ವದಲ್ಲಿ ಮಾಡಿ ಅವರು ಇವತ್ತು ಇಡೀ ರಾಜ್ಯ ವ್ಯಾಪ್ತಿ ಇವತ್ತು ಬಿ ಖಾತಾ ಕೊಡ್ತಕ್ಕಂಥ ಅಭಿಯಾನ ನಡೀತಾ ಇದೆ. ಆ ಕಾರ್ಯಕ್ರಮ ಕೂಡ ಇವತ್ತು ಹಮ್ಮಿಕೊಂಡಿದ್ದೇವೆ. ಈಗೇನು ನಾವು ಹಕ್ಕುಪತ್ರಗಳನ್ನ ಮುನ್ನೂರು ಮೂರು ಜನಕ್ಕೆ ಹಕ್ಕುಪತ್ರ ಕೊಟ್ಟಿದ್ದೀವಿ. ಇನ್ನು ಬಹುಶಃ ಹದಿನೇಳು ಹದಿನೆಂಟು ಜನ ಬಾಕಿ ಇದೆ. ಅದನ್ನು ಸದ್ಯದಲ್ಲೇ ಆದಷ್ಟು ಬೇಗ ಕೊಡುವಂತ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇವತ್ತು ಇವರೆಲ್ಲರಿಗೂ ಪ್ರತಿಯೊಬ್ಬರು ಸುಮಾರು ಎರಡು ಸಾವಿರ ರೂಪಾಯಿ ಹಣ ಕಟ್ಟಬೇಕಾಗಿತ್ತು. ಆ ವಂತಿಗೆ ಕೂಡ ನಗರಸಭೆಯಿಂದ ಕಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಯಾರಿಗೂ ನಿಮ್ಗೆ ಯಾರಿಗೂ ಹೊರೆ ಆಗದ ರೀತಿಯಲ್ಲಿ ಇದನ್ನು ಮಾಡುವಂತ ಕೆಲಸವನ್ನು ನಾವು ಮಾಡಿದ್ದೇವೆ. ಕೈಗಾರಿಕಾ ಇಲಾಖೆಯಿಂದ ಸುಮಾರು ನೂರೈವತ್ತು ನೂರ ಅರವತ್ತು ಜನಗಳಿಗೆ ಇವತ್ತು ಫಲಾನುಭವಿಗಳಿಗೆ ವಿವಿಧ ಸವಲತ್ತುಗಳನ್ನ ಕೊಡ್ತಕ್ಕಂಥ ಒಂದು ಕೆಲಸವನ್ನು ನಾವು ಇವತ್ತು ಮಾಡಿದ್ದೇವೆ. ಇದರ ಜೊತೆಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರ ಪರವಾನಗಿ ಇರ್ಬೋದು, ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನ ಇವತ್ತು ಇದರ ಜೊತೆ ಹಂಚಿಕೊಂಡಿದ್ದೇವೆ ನಾವು. ಇನ್ನೊಂದು, ನಮ್ಮಲ್ಲಿ ಪ್ರತಿಯೊಂದು ಊರಲ್ಲಿ ಇವತ್ತು ಫಿಲ್ಟರ್ಗಳು ಕೇಳ್ತಾ ಇದ್ದಾರೆ, ವಾಟರ್ ಫಿಲ್ಟರ್ ಕೇಳ್ತಾ ಇದ್ದಾರೆ. ಇವತ್ತು ನಾನು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅನುದಾನದಲ್ಲಿ ಹಲವಾರು ಗ್ರಾಮಗಳಲ್ಲಿ ಇವತ್ತು ವಾಟರ್ ಫಿಲ್ಟರ್ ಏಳುವರೆ ಲಕ್ಷ ರೂಪಾಯಿ ಮಾಡಿಸ್ತಾ ಇದ್ದೀವಿ. ಇನ್ನು ಹಲವಾರು ದಾನಿಗಳನ್ನ ಯಾರು ನಮ್ಮ ಹತ್ರ ಬೇರೆ ಬೇರೆ ವಿಚಾರಕ್ಕೆ ಬಂದಾಗ ನಾನು ಅವರೆಲ್ಲ ಮನವಿ ಮಾಡ್ಕೊಳ್ತಾ ಇದ್ದೀನಿ, ನಮ್ಮೂರಲ್ಲಿ ದಯವಿಟ್ಟು ಒಂದು ವಾಟರ್ ಫಿಲ್ಟರ್ ಮಾಡ್ಕೊಡಿ, ಎರಡು ಮಾಡ್ಕೊಡಿ, ಮೂರು ಮಾಡ್ಕೊಡಿ.